gujarat ನ ವಡೋದರದಲ್ಲಿ ಸೇತುವೆ ಕುಸಿದು ದುರಂತ ನಡೆದಿದೆ. ಇಲ್ಲಿ ದುರಂತದಲ್ಲಿ ಮೃತರ ಸಂಖ್ಯೆ 9ಕ್ಕೆ ಏರಿಕೆಯಾಗಿದೆ. gujarat ನಲ್ಲಿ gujarat ಎಲೆಕ್ಷನ್ಗಿಂತ ಮುಂಚೆ ಕೂಡ ಒಂದು ಬ್ರಿಡ್ಜಲ್ಲಿ ಕುಸಿದು ಬಿಟ್ಟು ಹತ್ತಾರು ಜನ ಸತ್ತು ಹೋದ್ರಲ್ಲಿ. ಇದೀಗ ಇನ್ನೊಂದು ಸೇತುವೆ ಸರದಿ ಇದು ವಡೋದರಲ್ಲಾಗಿರ್ತಕ್ಕಂಥ ಘಟನೆ ಇದು. 9 ಜನ ಸತ್ತು ಹೋಗಿದ್ದಾರೆ. ಸೇತುವೆ ಕುಸಿದು ನದಿಗೆ ಬಿದ್ದು ಹೋಗ್ಬಿಟ್ಟಿವೆ 2 ವ್ಯಾನ್ ಮತ್ತು ಕಾರು. ಬೆಚ್ಚಿ ಬೀಳಿಸ್ತಾ ಇದೆ ಈ ಘಟನೆಯ ಭೀಕರ ದೃಶ್ಯ. ಇಲ್ಲಿ ಮುರಿದ ಸೇತುವೆಯಲ್ಲೇ ಟ್ಯಾಂಕರೊಂದು ನೇತಾಡಿದೆ. ಅಲ್ಲಿ ದುರಂತದಲ್ಲಿ ಯಾರೆಲ್ಲ ಮಡಿದರೋ ಅಂಥವರಿಗೆ ಸಂತಾಪ ವ್ಯಕ್ತಪಡಿಸಿದ್ದಾರೆ ನರೇಂದ್ರ ಮೋದಿಯವರು. ಜೊತೆಗೆ ಮೃತರ ಕುಟುಂಬಕ್ಕೆ 2 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ನೋಡಿ, ಈ ಥರ ಬ್ರಿಡ್ಜು ಹೋಗ್ತಾ ಇರ್ತಾರೆ ಜನ, ಈ ಒಂದು ರೋಡ್ ಕುಸಿದು ಬಿಡುತ್ತೆ, ಬ್ರಿಡ್ಜೇ ಕುಸಿದು ಬಿಡುತ್ತೆ, ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ಬ್ರಿಡ್ಜಿಲ್ಲಿ ಕುಸಿಯೋದು ಒಂದು ಭಾಗ, ಕುಸಿದು ಕೆಳಗಡೆ ಬೀಳೋದೊಂದು ಭಾಗ, ಬಿದ್ದು ನೆಲ ಇತ್ತ ಸ್ವಲ್ಪ ಪೆಟ್ಟುಗಳಾಗಬಹುದು, ಕೆಲವರು ತೀರ್ಕೊಳ್ಬಹುದು. ನದಿಗೆ ಬಿದ್ದುಬಿಟ್ರೆ ಗಾಡಿಗಳು ಆ ನೀರಲ್ಲೂ ಮುಳುಗಿ ಸಾಯಬೇಕಲ್ಲ, ಹೀಗಾಗತ್ತೆ. ಒಂದು ಬಿದ್ದಿರೋದು ನದಿಗೆ ಬಿದ್ದುಬಿಟ್ಟಾಗ ಯಾರಿಗೂ ಎಲ್ರಿಗೂ ಈಜು ಬರಬೇಕಲ್ಲ, ಈಜು ಬರಲ್ಲ, ಉಸಿರು ಕಟ್ಟಿರುತ್ತೆ, ಪೆಟ್ಟು ಆಗಿರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಯಾವುದೋ ಒಂದು ರಿಕ್ಷಾ ಕಾಣಿಸ್ತಾ ಇದೆ, ರಿಕ್ಷಾ ಆಗಲಿ ಟೆಂಪೋ ಆಗಲಿ ನೇತಾಡ್ಬಿಟ್ಟಿದೆ ಟ್ಯಾಂಕರಲ್ಲಿ. ಒಂದೆರಡು ವ್ಯಾನ್ಗಳು, ಕಾರು ಎಲ್ಲವೂ ಕೂಡ ಬಿದ್ದು ಹೋಗಿದೆ. ಇದೊಂದು ನೋಡಿ, ಈ ಒಂದು ಲಾರಿ ಅಂತೂ ನೇತಾಡಿದೆ ಇದೇ ಒಂದು ಮುರಿದ ಸೇತುವೆಯಲ್ಲಿ.
ફોન નહીં લાગતો દાદા.